Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋಹಾನ ಹನ್ನೊಂದನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇಲ್ಲಿ ಲಾಜರನ ಅಕ್ಕನಾದ ಮಾರ್ತಳನ್ನ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಲಪಡಿಸುವವರಾಗಿದ್ದಾರೆ. ಲಾಜರನು ಸತ್ತು ಹೋದ ಸಮಯದಲ್ಲಿ ಮಾರ್ತಳು ಮರಿಯಳು ಕಣ್ಣೀರನ್ನು ಸುರಿಸುತ್ತಾ ಯೇಸು ಕ್ರಿಸ್ತನ ಮುಂದೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ತಮ್ಮ ಅಳಲನ್ನ ತೋಡಿಕೊಳ್ಳುವವರಾಗಿದ್ದಾರೆ. ಆಗ ಸ್ವಾಮಿ ಹೇಳ್ತಾರೆ, ನೀನು ನಂಬು, ದೇವರ ಮಹಿಮೆನ ಕಾಣ್ತೀಯಾ ಎಂದು ದೇವರು ಅವರನ್ನ ಬಲಪಡಿಸುವವರಾಗಿದ್ದಾರೆ. ಹೇಗೆ ದೇವರು ಮಾರ್ತಾ ಮರಿಯಳನ್ನ ಈ ವಚನದ ಮೂಲಕ ಬಲಪಡಿಸಿದರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ, ಬಲಪಡಿಸುವವರಾಗಿದ್ದಾರೆ. ನಮ್ ನೀನು ನಂಬು, ದೇವರ ಮಹಿಮೆನ ಕಾಣ್ತೀಯಾ ಎಂದು ಕರ್ತನು ಮಾರ್ತಳಿಗೆ ತನ್ನ ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ಹೇಗೆ ದೇವರು ಆ ಒಂದು ವಾಗ್ದಾನವನ್ನ ಇಟ್ಟು ಮಾರ್ತಳನ್ನ ಮರಿಯಳನ್ನ ದುಃಖದಿಂದ ಹೊರಗಡೆ ತೆಗೆದುಕೊಂಡು ಬಂದರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಹೇಳುವವನಾಗಿದ್ದಾನೆ, ನೀನು ನಂಬು, ದೇವರ ಮಹಿಮೆನ ಕಾಣ್ತೀಯಾ. ಇವತ್ತು ಅನೇಕ ವಿಚಾರದಲ್ಲಿ ಇವತ್ತು ನಮಗೆ ನಂಬಿಕೆ ಸಾಲದೆ ಹೋಗಿರುತ್ತೆ. ನಮ್ಮ ಕಣ್ಣೀರುಗಳು ನಮ್ಮನ್ನ ಬಾಧಿಸಿರುತ್ತೆ, ನಮ್ಮ ದುಃಖಗಳು ನಮ್ಮನ್ನ ಆ ಕುಗ್ಗಿಸಿರುತ್ತೆ. ಆದರೆ ಕರ್ತನು ಹೇಳುವವನಾಗಿದ್ದಾನೆ, ನೀನು ನಂಬು, ದೇವರ ಮಹಿಮೆನ ಕಾಣ್ತೀಯ. ಇವತ್ತು ನಂಬಿಕೆ ನಮ್ಮ ಜೀವಿತದಲ್ಲಿ ಅದು ತುಂಬಾನೇ ಪ್ರಾಮುಖ್ಯವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ಮಾರ್ತಾ ಮರಿಯಳು ದೇವರನ್ನ ನಂಬಿ ಒಂದು ದೊಡ್ಡ ಅದ್ಭುತವನ್ನ ಕಂಡುಕೊಂಡರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಇವತ್ತು ಕ್ರಿಸ್ತನನ್ನ ನಂಬುವಾಗ ಒಂದು ದೊಡ್ಡ ಮಹಿಮೆಯಾದ ಕಾರ್ಯವನ್ನ ನೋಡುವವರಾಗಿದ್ದೇವೆ. ಹೇಗೆ ಮಾರ್ತಾ ಮರಿಯಳು ಸತ್ತು ಹೋದ ತಮ್ಮ ತಮ್ಮನನ್ನ ಹೊಂದಿಕೊಂಡರೋ ಅದೇ ರೀತಿಯಾಗಿ ನಾವು ಇವತ್ತು ಕ್ರಿಸ್ತನನ್ನ ನಂಬುವಾಗ ಹೊಸ ಮಹಿಮೆಯನ್ನು ನಾವು ಇವತ್ತು ನೋಡುವವರಾಗಿದ್ದೇವೆ. ನಿಂತು ಹೋಗಿರುವಂಥ ನಮ್ಮ ಕಾರ್ಯಗಳಲ್ಲಿ ಒಂದು ಜಯವನ್ನು ನೋಡುವವರಾಗಿದ್ದೇವೆ. ನಿಂತು ಹೋಗಿರುವಂಥ ನಮ್ಮ ಸಮಯಗಳಲ್ಲಿ ಕರ್ತನು ಒಂದು ಅಭಿವೃದ್ಧಿಯನ್ನು ಕೊಂಡು ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ಕರ್ತನು ಮಾರ್ತಾ ಮರಿಯಳನ್ನ ಈ ವಚನದ ಮೂಲಕ ಬಲಪಡಿಸಿದರೋ ಇವತ್ತು ನಮ್ಮನ್ನ ತನ್ನ ನಂಬಿಕೆಯಲ್ಲಿ ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಅಪ್ಪ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ನೀನು ನಂಬಿದರೆ ದೇವರ ಮಹಿಮೆನ ಕಾಣ್ತೀಯಾ ಅಂತ ನಿನ್ನ ವಾಕ್ಯ ಹೇಳುತ್ತಲ್ಲ ದೇವರೇ. ಅದೇ ರೀತಿಯಾಗಿ ಸ್ವಾಮಿ, ನಮ್ಮಲ್ಲಿ ದೇವರೇ ಮಾರ್ತಾ ಮರಿಯಳಲ್ಲಿ ಉಂಟಾದ ಒಂದು ನಂಬಿಕೆ ನಮ್ಮಲ್ಲಿ ಉಂಟಾಗಲಿ ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ದೇವ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.